ಪಾಕ್ ಆಕ್ರಮಿತ ಕಾಶ್ಮೀರದ ಬಳಿ ಅಂತ ಅಂದ್ರೆ ಪಿ ಒ ಕೆ ಬಳಿ LeT ಉಗ್ರರು ಬಹಳ ಆಕ್ಟಿವ್ ಆಗಿದ್ದಾರೆ ಅನ್ನುವಂಥದ್ದು ವಿಚಾರ ಗೊತ್ತಾಗಿದೆ. ಹೌದು, ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಗೆ ಸಂಬಂಧಪಟ್ಟ ಹಾಗಿನ ಉಗ್ರರಿಗೆ ಪಾಕ್ ಆಶ್ರಯ ಪಿಒಕೆ ಭಾಗದಲ್ಲಿ ಕೊಟ್ಟಂತದ್ದು ಗೊತ್ತಾಗಿದೆ. ಸ್ಯಾಟಲೈಟ್ ದೃಶ್ಯದಲ್ಲಿ ಇಂಥ ಕೆಲ ಸಂಗತಿಗಳು ಸೆರೆಯಾಗಿದ್ದು, ಜಂಗಲ್ ಮಂಗಲ್ ಕ್ಯಾಂಪ್ ಅಂತ ಹೇಳಿ ಉಗ್ರರು ಇದಕ್ಕೆ ಹೆಸರಿಟ್ಕೊಂಡಿದ್ರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಜಂಗಲ್ ಮಂಗಲ್ ಕ್ಯಾಂಪ್ ಕ್ಯಾಂಪ್ ಅಂತ. ಪಾಕ್ನ ಖೈಬರ್ ಪಖ್ತುಂಕ್ವಾ ಪ್ರದೇಶದಲ್ಲೂ ಕೂಡ ಉಗ್ರರು ಬಹಳ ಸಂಖ್ಯೆಯಲ್ಲಿದ್ದಾರೆ. ಖೈಬರ್ ಪಖ್ತುಂಕ್ವಾ ಅಟ್ಟಾರ್ ಸೀಸಾದಲ್ಲೂ ಕೂಡ ಉಗ್ರರ ಕ್ಯಾಂಪ್ ಇದೆ. ಲಿವಿಂಗ್ ಏರಿಯಾ, ಮಸೀದಿ, ಗೆಸ್ಟ್ ಮೀಟಿಂಗ್ ಹಾಲ್, ಹೀಗೆ ಬಹಳ ವ್ಯವಸ್ಥಿತವಾಗಿ ಅವರೆಲ್ಲ ಅಲ್ಲಿ ತಯಾರು ಮಾಡಿಕೊಂಡು ಅಲ್ಲಿ ಉಗ್ರ ಚಟುವಟಿಕೆಗಳನ್ನ ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಉಗ್ರರಿಗೆ ತರಬೇತಿ ನೀಡ್ತಾ ಇರುವಂತಹ ಆ ಸ್ಥಳ ಏನಿದೆ, ಇದು ಸ್ಯಾಟಲೈಟ್ನಲ್ಲಿ ಆ ದೃಶ್ಯಗಳು ಸೆರೆಯಾಗಿದೆ. LeT ಕಮಾಂಡರ್ಸ್ನಿಂದ, ಲಷ್ಕರ್ ಎ ತೊಯ್ಬಾಗ್ ಸಂಬಂಧಪಟ್ಟಾಗಿನ ಕಮಾಂಡರ್ಸ್ನಿಂದ ಶಸ್ತ್ರಾಸ್ತ್ರಗಳು ಹಾಗೆ ದೈಹಿಕ ತರಬೇತಿಯನ್ನ ನೀಡಲಾಗ್ತಾ ಇತ್ತು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾವ ಮಟ್ಟಿಗೆ ಅಂತ ಅಂದ್ರೆ, ಉಗ್ರ ಹಫೀಜ್ ಸಯೀದ್ ಭಾರತಕ್ಕೆ ಬೇಕಾಗಿರುವಂತ ಮೋಸ್ಟ್ ವಾಂಟೆಡ್ ಉಗ್ರ, ಈತ ಕೂಡ ಆಗಾಗ ಆ ಕ್ಯಾಂಪ್ನ ಕಡೆಗೆ ಬಂದು ಹೋಗ್ತಾ ಇದ್ದಾನೆ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ಪಹಲ್ಗಾಮ್ ನರಮೇಧಕ್ಕೂ ಕೂಡ ಇಲ್ಲೇ ಪ್ಲಾನ್ ರೂಪಿಸಿದ್ದಾರೆ ಅನ್ನುವಂಥ ಶಂಕೆ ಇದೆ.